ಇನ್ವಿಟೇಷನ್ ಬಂದಿದೆ, ನಮಗೆ ಆಹ್ವಾನ ಬಂದಿಲ್ಲ ಅಂತ ಎಲ್ಲೋ ನಟ ನಟಿಯರು ಹೇಳ್ಕೊಂಡಿರುವಂಥದ್ದು.
ಆಹ್ವಾನ ಬಂದ್ರು ಬರದೇ ಇದ್ರು ಇದು ನಮ್ಮ ಸಿನಿಮಾಗಳ ಹಬ್ಬ. ಸೊ ಬರುವಂಥದ್ದು ನನ್ನ ಕರ್ತವ್ಯ, ನಾನು ಬಂದಿದ್ದೀನಿ.
ಎಲ್ಲೋ ಖಾರವಾಗಿ ನಟ್ಟು ಬೋಲ್ಟು ಟೈಟ್ ಮಾಡ್ತೀನಿ ಅನ್ನುವಂಥ ಒಂದು ಪದಗಳು ನಿಮಗೆ ಎಷ್ಟು ಸಮಂಜಯ ಅನಿಸುತ್ತೆ?
ನಮ್ಮ ಸಿನಿಮಾಗಳ ಹಬ್ಬ ಏನು ನಡೀತಿದೆ, ಅದಕ್ಕೆ ನಾವು ಬರಬೇಕಾಗಿರೋದು, ನಮ್ಮ ಹಾಜರಾತಿ ಇಲ್ಲಿ ಇರಬೇಕಾಗಿರೋದು ಖಂಡಿತವಾಗ್ಲೂ ಹೌದು.
ಹೀರೋಯಿನ್ಸೇ ಮೈನ್ ಟಾರ್ಗೆಟ್ ಆಗ್ಬಿಡ್ತೀವಿ ಕೆಲವೊಂದು ವಿಚಾರದಲ್ಲಿ.
ಸೊ ನಾವು ಯಾರನ್ನು ಇಲ್ಲಿ ಡಿಫೆಂಡ್ ಮಾಡೋದಕ್ಕೂ ಆಗೋದಿಲ್ಲ, ಅವ್ರು ಮಾಡಿರೋ ತಪ್ಪು ಅಂತ ಹೇಳೋದಕ್ಕೂ ಆಗೋದಿಲ್ಲ.
16ನೇ ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವಕ್ಕೆ ಹಲವಾರು ನಟ ನಟಿಯರು ಆಗಮಿಸುತ್ತಿದ್ದಾರೆ. ಸದ್ಯಕ್ಕೆ ಈ ಒಂದು ಕಾರ್ಯಕ್ರಮಕ್ಕೆ ಬೆಂಬಲ ಕೊಡೋದಕ್ಕೆ ನಟಿ ಗೀತಾ ಅವರು ಸಹ ಇಲ್ಲಿ ಇರುವಂಥದ್ದು. ಮೇಡಮ್ ನಮಸ್ತೆ, ಹೇಗೆ ನಡೀತಾ ಇದೆ ಫಿಲ್ಮ್ ಫೆಸ್ಟ್, ವಾತಾವರಣ ಹೇಗಿದೆ?
ತುಂಬ ಚೆನ್ನಾಗಿದೆ. ಇನ್ಫ್ಯಾಕ್ಟ್ ಇನಾಗ್ರಲ್ ಫಂಕ್ಷನ್ ಒಂದು ವಿಧಾನಸೌಧದಲ್ಲಿ ಏನು ನಡೀತು ಅದೊಂದು ಮಿಸ್ ಮಾಡಿಕೊಂಡೆ. ಅದು ಬಿಟ್ಟರೆ ಫಸ್ಟ್ ಡೇಯಿಂದ I been coming and ಇಲ್ಲಿ ಸಿನಿಮಾಗಳನ್ನು ನೋಡ್ತಾ ಇದ್ದೀನಿ. ಎಲ್ಲ ಸಿನಿಮಾ ನೋಡೋದಕ್ಕಾಗದೇ ಇದ್ದರೂ ಅಟ್ಲೀಸ್ಟ್ ದಿನಕ್ಕೊಂದು ಅಥವಾ ಎರಡು ಸಿನಿಮಾ ನೋಡ್ಕೊಂಡು ಹೋಗ್ತಾ ಇದ್ದೀನಿ. ಆ್ಯಂಡ್ ಅದ್ರ ಬಗ್ಗೆ ತುಂಬ ಖುಷಿ ಇದೆ. ನಮ್ಮ ಒಂದು ಕನ್ನಡದ ನಾಡಲ್ಲಿ, ಕನ್ನಡದ ಒಂದು ಅದ್ಭುತವಾದ ಈ ಪ್ಲ್ಯಾಟ್ಫಾರ್ಮ್ನಲ್ಲಿ ಬೇರೆ ಒಂದಿಷ್ಟು ಹಲವಾರು ದೇಶಗಳ ಹಲವಾರು ಭಾಷೆಗಳ ಚಿತ್ರಗಳ ಅನಾವರಣ ಆಗ್ತಾ ಇದೆ. ಇದೇ ರೀತಿ ನಮ್ಮ ಕನ್ನಡ ಚಿತ್ರ ಕೂಡ ಹಲವಾರು ದೇಶಗಳಲ್ಲಿ ಹಲವಾರು ಬೇರೆ ಬೇರೆ ರೀತಿಯ ಪ್ಲ್ಯಾಟ್ಫಾರ್ಮ್ಗಳಲ್ಲಿ ಅನಾವರಣ ಆಗಬೇಕು, ದೊಡ್ಡ ಮಟ್ಟಕ್ಕೆ ಬೆಳಿಬೇಕು ಅನ್ನೋದು ನನ್ನ ಆಸೆ. ನಮ್ಮ ಕನ್ನಡ ಚಿತ್ರರಂಗ ಈಗ ಆಲ್ರೆಡಿ ಒಂದು ಏನೋ ಜಾಗತಿಕ ಮಟ್ಟಕ್ಕೆ ಹೋಗಿ ತಲುಪಿದೆ. ಇತ್ತೀಚಿನ ದಿನಗಳಲ್ಲಿ ಕನ್ನಡ ಚಿತ್ರಗಳು ತುಂಬ ಏನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಲುಪ್ತಾ ಇದೆ. ಅದೇ ರೀತಿ ಕನ್ನಡ ಚಿತ್ರಗಳು ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು. ಆ್ಯಂಡ್ ಎಲ್ಲ ನಟ ನಟಿಯರು ಈ ಒಂದು ನಮ್ಮ ಏನು ಬೆಂಗಳೂರಿನಲ್ಲಿ ನಡೀತಾ ಇರುವಂಥ ಫಿಲ್ಮ್ ಫೆಸ್ಟಿವಲ್ ನಮ್ಮ ಪ್ರೈಡ್ ಅಂತಲೇ ಹೇಳ್ಬೋದು. ನಾವು ತುಂಬ ಖುಷಿ ಪಡಬೇಕಾಗಿರೋ, ಹೆಮ್ಮೆ ಪಡಬೇಕಾಗಿರೋ ವಿಚಾರ. ಸೊ ಎಲ್ಲರೂ ಬಂದು ಸಿನಿಮಾಗಳನ್ನು ನೋಡಿ ಆನಂದಿಸಬೇಕು ಆ್ಯಂಡ್ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತೀನಿ.
ಕೆಲವ್ರಿಗೆ ಇನ್ವಿಟೇಷನ್ ಬಂದಿದೆ, ನಮಗೆ ಆಹ್ವಾನ ಬಂದಿಲ್ಲ ಅಂತ ಎಲ್ಲೋ ನಟ ನಟಿಯರು ಹೇಳ್ಕೊಂಡಿರುವಂಥದ್ದು. ಸೊ ನಿಮ್ಗೆ ಆಹ್ವಾನ ಬಂದಿತ್ತಾ?
ನನಗೆ ಆಹ್ವಾನ ಬಂದರೂ ಬರದೇ ಇದ್ದರೂ ಇದು ನಮ್ಮ ಸಿನಿಮಾಗಳ ಹಬ್ಬ. ಸೊ ಬರುವಂಥದ್ದು ನನ್ನ ಕರ್ತವ್ಯ, ನಾನು ಬಂದಿದ್ದೀನಿ.
ಇನ್ನು DKಶಿ ಅವರ ಹೇಳಿಕೆ ಇರ್ಬೋದು, ಸಿನಿಮಾ ಸ್ಟಾರ್ಸ್ ಮೇಲೆ ನಂಗೆ ಸಿಟ್ಟಿದೆ, ಯಾಕಂದ್ರೆ ನಾವು ಆಹ್ವಾನ ಕೊಟ್ಟರೆ ಅವರು ಬರಬೇಕಾ, ಇದು ಅವ್ರ ಹಬ್ಬ, ಅವರು ಇನಿಷಿಯೇಟಿವ್ ತೊಗೊಂಡು ಬರಬೇಕು ಅನ್ನೋ ಒಂದು ಮಾತಿನ ಅರ್ಥ ಅವ್ರದ್ದಾಗಿತ್ತು. ಆದರೆ ಎಲ್ಲೋ ಖಾರವಾಗಿ ನಟ್ಟು ಬೋಲ್ಟು ಟೈಟ್ ಮಾಡ್ತೀನಿ ಅನ್ನೋಂಥ ಒಂದು ಪದಗಳು ನಿಮಗೆ ಎಷ್ಟು ಸಮಂಜಯ ಅನಿಸ್ತು?
ನಿಜವಾಗ್ಲೂ ಹೇಳಬೇಕು ಅಂತಂದರೆ ನಾನು ಆ ನ್ಯೂಸನ್ನು ನೋಡೋದಕ್ಕೆ ಹೋಗಲಿಲ್ಲ. ಅವ್ರು ಆ್ಯಕ್ಚುಲ್ ಆಗಿ ಏನು ಹೇಳಿದ್ದಾರೆ ಅನ್ನೋದು ನನಗೆ ಗೊತ್ತಿಲ್ಲ, ಯಾಕಂದರೆ ನಾನು ಇಲ್ಲಿ ಬ್ಯುಸಿ ಇದ್ದೆ. ಸೊ ನನಗೆ ಅದನ್ನು ನೋಡೋವಂಥ ಅವಕಾಶ ನನಗೆ ಸಿಕ್ಕಿಲ್ಲ. ಬಟ್ ಏನೋ ಇದ್ರ ವಿಚಾರವಾಗಿ ನಡೀತಾ ಇದೆ ಅನ್ನೋವಂಥದ್ದು ಮಾತ್ರ ಗೊತ್ತಿದೆ. ಆ್ಯಂಡ್ ಅದನ್ನು ಸಮರ್ಥನೆ ಮಾಡೋದಕ್ಕೆ ಅಥವಾ ಇಲ್ಲ ಅಂತ ಹೇಳೋ ಅಂಥ ಪರಿಸ್ಥಿತಿಲೂ ನಾನಿಲ್ಲ. ಯಾಕಂದರೆ ನಟ ನಟಿಯರಾಗಿ ಖಂಡಿತವಾಗ್ಲೂ ಈ ಒಂದು ಏನು ನಮ್ಮ ಸಿನಿಮಾಗಳ ಹಬ್ಬ ಏನು ನಡೀತಿದೆ ಅದಕ್ಕೆ ನಾವು ಬರಬೇಕಾಗಿರೋದು, ನಮ್ಮ ಹಾಜರಾತಿ ಇಲ್ಲಿ ಇರಬೇಕಾಗಿರೋದು ಖಂಡಿತವಾಗ್ಲೂ ಹೌದು. ಅಷ್ಟೇ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದ್ರ ಮೇಲೆ I don't want to comment anything on this.
ಕೊನೆಯದಾಗಿ ಒಂದು ಪ್ರಶ್ನೆ, ಮೋಹಕ ತಾರೆ ರಮ್ಯಾ ಅವರು ಟ್ವೀಟ್ ಮಾಡಿದ್ರು, ರಾಜಕಾರಣಿಗಳು ನಟ ನಟಿಯರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ, ಅದರಲ್ಲೂ ಹೀರೋಯಿನ್ಸೇ ಮೈನ್ ಟಾರ್ಗೆಟ್ ಆಗ್ಬಿಡ್ತೀವಿ ಕೆಲವೊಂದು ವಿಚಾರದಲ್ಲಿ, ಕಾಂಟ್ರವರ್ಸಿ ಅಂತ ಬಂದಾಗ ನಮ್ಮನ್ನ ಟಾರ್ಗೆಟ್ ಮಾಡ್ತಾರೆ ಅಂತ.
ಸಿ, ಒಬ್ಬೊಬ್ರು ಪಾಯಿಂಟ್ ಆಫ್ ವ್ಯೂ ಒಂದೊಂದು ಥರ ಇರುತ್ತೆ. ಅವ್ರ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಅವ್ರ ಅರ್ಥ ಏನೋ ಸರಿಯಾಗಿರ್ತಾರೆ, ಇನ್ನೊಬ್ರು ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಅವ್ರು ಸರಿ ಅಂತ ಅನ್ನಿಸ್ಬೋದು. ಸೊ ನಾವು ಯಾರನ್ನು ಇಲ್ಲಿ ಡಿಫೆಂಡ್ ಮಾಡೋದಕ್ಕೂ ಆಗೋದಿಲ್ಲ, ಅವ್ರು ಮಾಡಿರೋ ತಪ್ಪು ಅಂತ ಹೇಳೋದಕ್ಕೂ ಆಗೋದಿಲ್ಲ. ಯಾಕಂದರೆ ಅವ್ರ ಥಾಟ್ ಪ್ರಾಸೆಸ್ ಹೇಗಿರುತ್ತೆ, ಅವ್ರು ಯಾವ ಅರ್ಥದಲ್ಲಿ ಅದನ್ನು ಹೇಳಿದ್ದಾರೆ ಅನ್ನೋದು we will not know ಅಲ್ವಾ? So I really don't want to ಅಂದರೆ defend or say somebody is wrong. So ಅವ್ರವ್ರ ಜಾಗದಲ್ಲಿ ಅವ್ರವ್ರು ಸರಿಯಾಗಿ ಮಾತಾಡಿದ್ದಾರೆ. That's all.
Enjoy ಮಾಡಿ ನಿಮ್ಮ film fest. Thank you. ಇದಿಷ್ಟು ನಟಿ ಗೀತಾ ಅವರ ಮಾತಾಯಿತು. ಕ್ಯಾಮ್ರಾ ಪರ್ಸನ್ ಪೃಥ್ವಿ ಜೊತೆಗೆ Keerthi Patil, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.